ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ಮಹಾತ್ಮ ಗಾಂಧೀಜಿಯವರ ಹುಟ್ಟಿದ ದಿನ. ಜೊತೆಗೆ ಕೆಲವರಿಗೆ ನೆನಪು ಆಗೋದಿಲ್ಲ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳ ಹುಟ್ಟಿದ ದಿನವೂ ಇವತ್ತೇನೆ. 1869, 1869 ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ದಿನ ಆದರೆ, 904, 1904 ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಹುಟ್ಟಿದ ಇಸ್ವಿ. ಅಂದರೆ ಇಬ್ರಿಗೂ 35 ವರ್ಷಗಳ ಅಂತರ. ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಮತ್ತು ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಹೋರಾಟದಲ್ಲಿ ಅನುಸರಿಸಿದ ಮಾರ್ಗ ಇಬ್ಬರದು ಒಂದೇನೆ. ಗಾಂಧೀಜಿಯವರ ಅನುಯಾಯಿ ಅಂತ ಹೇಳ್ಬೋದು ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಸೆರೆಮನೆಯಲ್ಲಿರ್ತಾರೆ. ಸ್ವಾತಂತ್ರ್ಯ ಹೋರಾಟಗಾರರನ್ನ ವಿವಿಧ ಕಾರಣಕ್ಕಾಗಿ ಸೆರೆಮನೆ ಹಾಕೋದು ಅವ್ರ ಬ್ರಿಟಿಷರ ರೂಢಿನೇ ಆಗೋಗ್ಬಿಟ್ಟಿತ್ತು. ಸೆರೆಮನೆಯಲ್ಲಿರ್ತಾರೆ. ಅವರ ಸಂಬಂಧಿಕರು ತೀರ್ಕೊಳ್ತಾರೆ. ಆವಾಗ ಸೆರೆಮನೆಯಲ್ಲಿದ್ದಂಥವ್ರನ್ನ ಅನಿವಾರ್ಯವಾಗಿ ಪೆರೋಲ್ ಮೇಲೆ ಬಿಡುಗಡೆ ಮಾಡೋದು ಅಂತ ಹೇಳಿ ಬಿಡುಗಡೆ ಮಾಡ್ತಾರೆ. ಅಂದರೆ ಕಾರ್ಯಕ್ರಮ ಮುಗಿಸ್ಕೊಂಡು ವಾಪಸ್ ಬರಬೇಕು. ಅವ್ರಿಗೆ 15 ದಿನಗಳ ಸಮಯ ಕೊಟ್ಟಿರ್ತಾರೆ. 15 ದಿನದೊಳಗೆ ಅವರೇ ಬಂದು ಹಾಜರಾಗಬೇಕು. ಸರಿ, ಇವ್ರದ್ದು ಬ್ರಾಹ್ಮಣ ಪದ್ಧತಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳದ್ದು. ಅವ್ರದ್ದೊಂದು ಸ್ವಲ್ಪ ದೀರ್ಘಾವಧಿ ಶ್ರಾದ್ದಗಳು ಅದು ಇದು ಅದೆಲ್ಲ ಬಹಳ ಕಾರ್ಯಕ್ರಮಗಳಿರುತ್ತೆ. ಎಲ್ಲ ಮುಗಿಸ್ತಾರೆ. ಮುಗಿಸ್ಬಿಟ್ಟು ಇನ್ನು 2-3 ದಿವಸ 4 ದಿವಸ ಏನೋ ಸಮಯ ಇರ್ತದೆ, ಹೊರಗಡೆ ಇರ್ಬೋದಾಗಿತ್ತು. ಭಾರತೀಯರ ವಿಶೇಷ ಅಂದರೆ ಇದೇನೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಒಬ್ಬರೇ ಅಲ್ಲ, ಆಗ ಈ ಒಂದು ನಿಯಮವನ್ನು ಅನೇಕ ಜನ ಅನುಸರಿಸ್ತಾ ಇದ್ರು. ಅದಕ್ಕೆ ಮುಖ್ಯ ಗಾಂಧೀಜಿನೇ ಮಾದರಿ ಅದಕ್ಕೆಲ್ಲ. ಇನ್ನು 3 ದಿವಸ 4 ದಿವಸ ಸಮಯ ಇರುತ್ತೆ, ಹೋಗಿ ತಾವೇ ಹೋಗ್ತಾರೆ ಸೆರೆಮನೆಗೆ, ತಾವೇ ಹೋಗ್ತಾರೆ. ಹೋಗಿ ಆಯಿತು ನಾನು ಬಂದಿದ್ದೀನಿ, ನನ್ನ ಸ್ಥಾನಕ್ಕೆ ನಾನು ಕಳಿಸಿ ಒಳಗಡೆ ಹೋಗ್ತೀನಿ. ನೋಡ್ರಿ ಹೇಗಿದೆ ಅಂದರೆ ಅಲ್ಲಿ ಇರಬೇಕು, ಒಳಗಡೆನೇ ಇರಬೇಕು. ಸ್ವಲ್ಪ ಸಮಯ ಸಿಕ್ಕರೆ ಸಾಕಪ್ಪ ಓಡಾಡೋಣ, ಯಾಕೆ ಒಂದೇ ಕಡೆ ಇರಬೇಕು. ರಾಜಕೀಯ ಕೈದಿಗಳನ್ನ ಒಳ್ಳೊಳ್ಳೆಯವ್ರನ್ನ ಹಂಗೇನು ಯಾವಾಗಲೂ ಏನು ಸೆಲ್ಲಲ್ಲೇ ಇಡ್ತಿರ್ಲಿಲ್ಲ. ಓದೋದಕ್ಕೆ ಅವ್ರಿಗೆ ಅಲ್ಲೇ ಅಡ್ಡಾಡ್ಲಿಕ್ಕೆಲ್ಲ ಅವಕಾಶ ಇರ್ತಿತ್ತು. ಆಮೇಲೆ ಜೈಲಧಿಕಾರಿನೇ ಅಂತಾನೆ, ನಿಮ್ದು ಇನ್ನೂ ಪೆರೋಲ್ ಮುಗ್ದಿಲ್ವಲ್ಲ? ಮುಗ್ದಿಲ್ಲ, ನನ್ನ ಕೆಲಸ ಮುಗ್ದಿದೆಯಲ್ಲ, ನನ್ನ ಕೆಲಸ ಮುಗ್ದಿದೆ, ಆದ್ರಿಂದ ನಾನು ಇಲ್ಲೇ ಇರ್ತೀನಿ, ನನಗೆ ಕೊಟ್ಟಿರೋ ಅವಧಿ ಸಾಕು. ಅದನ್ನ ಕೊನೆಯ ತನಕ ಪಾಲಿಸ್ಕೊಂಡು ಬಂದರು ಲಾಲ್ ಬಹದ್ದೂರ್ ಶಾಸ್ತ್ರಿ. ಒಂದು ಘಟನೆ ಹೇಳ್ತಾರೆ. ಅವ್ರದ್ದು ಅತ್ಯಂತ ಪ್ರಾಮಾಣಿಕ ಜೀವನ. ಹಣಕಾಸಿನ ವಿಷಯದಲ್ಲಿ ಪ್ರಧಾನ ಮಂತ್ರಿಗಳಾದ್ಮೇಲೂ ಸಹಿತ ತುಂಬ ಪ್ರಾಮಾಣಿಕ ಜೀವನ. ಗಾಂಧೀಜಿ ಹಾಗೇನೆ ಹಣಕಾಸಿನ ವಿಷಯದಲ್ಲಿ. ಹಾಗೆ ಒಂದು ದಿವಸ ಏನೋ ಸಂದರ್ಭ, ಯಾರೋ ಒಬ್ರು ಸಹಾಯ ಕೇಳಲಿಕ್ಕೆ ಬರ್ತಾರೆ. ರಾಜಕೀಯ ಸಹಾಯ ಅಲ್ಲ, ರಾಜಕೀಯವಾಗಿ ಮಾಡುವಂಥದ್ದಲ್ಲ, ರಾಜಕೀಯವಾಗಿ ಅವರು ಸಹಾಯ ಮಾಡ್ತಾನೂ ಇರಲಿಲ್ಲ. ತಮ್ಮ ಅಧಿಕಾರ ವ್ಯಾಪ್ತಿ ಮೀರಿ ಅಥವಾ ಅಪ್ರಾಮಾಣಿಕವಾಗಿ ಸ್ವಜನ ಪಕ್ಷಪಾತ ಎಂದೂ ಮಾಡಿದವರೇ ಅಲ್ಲ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಹಿಂಗೆ ಏನೋ ಸಹಾಯ ಕೇಳ್ಕೊಂಡು ಬರ್ತಾರೆ, ಹಣಕಾಸಿನ ಸಹಾಯ. ಸರಿ, ಇವರು ಹೊರಗಡೆ ಮಾತಾಡ್ತಾ ಕೂತಿದ್ದಾರೆ, ಒಳಗಡೆ ಹೆಂಡತಿ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಲಲಿತಾ ಶಾಸ್ತ್ರಿಗಳು. ಆಮೇಲೆ ಇವ್ರು ಏನು ಮಾತಾಡಿದ್ರಲ್ಲ, ಹೇಳಿದ್ರು, ಅವರು ತಮ್ಮ ಕಷ್ಟ ಹೇಳ್ಕೊಂಡ್ರು. ಆಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳಂದ್ರು, ಇಲ್ಲಪ್ಪ ನನ್ನ ಹತ್ರ ಹಣ ಇಲ್ಲ, ನನ್ ಖರ್ಚಾಗ್ಬಿಟ್ಟಿದೆ, ಮತ್ತೆ ಇದ್ದಿದ್ರೆ ಕೊಡ್ತಿದ್ದೆ, ನೋಡೋಣ ಮುಂದಿನ ತಿಂಗಳು ಏನಾದರೂ ಉಳಿದ್ರೆ ನಿನಗೆ ಸಹಾಯ ಮಾಡಬಹುದು. ಆವಾಗ ಇದನ್ನ ಲಲಿತಾ ಅವರು ಕೇಳಿಸ್ಕೊಳ್ತಾರೆ. ಹೊರಗಡೆ ಬರ್ತಾರೆ, ಬಂದು ಏನ್ ಬೇಕಾಗಿತ್ತು ಹಿಂಗೆ ಇವ್ರಿಗೇನು ಅರ್ಜೆಂಟು ಹಣ ಅಗತ್ಯ ಇದೆ, ನನ್ನ ಹತ್ರ ಇಲ್ಲ ಕೊಡ್ಲಿಕ್ಕೆ, ಇಲ್ಲ ಸ್ವಲ್ಪ ತಾಳಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ಅವ್ರಿಗೆ ಎಷ್ಟು ಹಣ ಬೇಕಾಗಿತ್ತೋ ಅಷ್ಟು ತಂದು ಕೊಡ್ತಾರೆ. ಶಾಸ್ತ್ರಿಗಳು ಅದನ್ನು ಕೊಟ್ಟು ಕಳಿಸ್ಕೊಡ್ತಾರೆ ಲಾಲ್ ಬಹದ್ದೂರ್ ಶಾಸ್ತ್ರಿಗಳು. ಅವನ ಕೃತಜ್ಞತೆಯಿಂದ ಸಂತೋಷ ವ್ಯಕ್ತಪಡಿಸಿ ಬಹಳ ಉಪಕಾರ ಆಯಿತು, ಹೋಗಿ ಬರ್ತೀನಿ ಅಂತ ಹೋಗ್ತಾನೆ. ಆಯಿತು, ಅಷ್ಟಕ್ಕೆ ಮುಗಿಸಿ ಅಥವಾ ಅವ್ರಿಗೆ ಹೆಂಡತಿಗೆ ಧನ್ಯವಾದ ಹೇಳ್ಬೋದಾಗಿತ್ತು ಇವರು. ಹೌದು, ನೀನು ಒಳ್ಳೆ ಕೆಲಸ ಮಾಡಿದೆ, ಅವ್ರಿಗೆ ಹಣ ಕೊಟ್ಟಿದ್ದು ಒಳ್ಳೇದಾಯ್ತು, ಈ ಹಣ ಹೇಗೆ ಉಳೀತು ಅಂತ ಕೇಳಿದೆ. ಇಲ್ಲ, ನೀವು ಮನೆ ಖರ್ಚಿಗೆ ಕೊಡ್ತಿದ್ರಲ್ಲ, ಅದರಲ್ಲೇ ಸ್ವಲ್ಪ ಸ್ವಲ್ಪ ಉಳಿಸಿ ಇಷ್ಟು ನಾನು ಕೂಡಿಸಿಟ್ಟಿದ್ದೆ, ಆದ್ರಿಂದ ನನಗೆ ಕೊಡ್ಲಿಕ್ಕೆ ಅನುಕೂಲ ಆಯ್ತು. ಹೌದಾ ಅಂತ ಹೇಳಿ ಪುಣ್ಯಾತ್ಮ ಏನ್ ಮಾಡ್ಬೇಕು ಬಂದು, ಇಲ್ಲ ನನಗೆ ಸಂಬಳ ಜಾಸ್ತಿ ಆಯ್ತು ಸರ್ಕಾರದಿಂದ ಕೊಡೋದು, ಇನ್ಮೇಲೆ ನೀವು ಇಷ್ಟು ಕಡಿಮೆ ಕೊಡ್ಬೋದು ಅಂತೇಳಿ ಲೆಟರ್ ಬರೀತಾರೆ, ಪತ್ರ ಬರೀತಾರೆ ಇಲಾಖೆಗೆ, ಹಣಕಾಸು ಇಲಾಖೆಗೆ, ಇನ್ಮೇಲೆ ನೀವು ಇಷ್ಟು ಕಡಿಮೆ ಕೊಡ್ಬೋದು.
ಇದು ಸ್ವಲ್ಪ ಹೈಪರ್ ಆಯಿತು ಅಂತ ಅನ್ಸುತ್ತೆ. ಅಂದರೆ ಹೆಂಡತಿ ಅಂದರೆ ಈ ವೈದಿಕ ವ್ಯವಸ್ಥೆ ಒಳಗಡೆ ಇರ್ತಕ್ಕಂಥ ಈ ವ್ಯವಸ್ಥೆ ಅದು ಪ್ರಾಮಾಣಿಕತೆಗೆ ನೀವು ತಗೊಂಡೋದ್ರು ಕೂಡ ಲಾಲ್ ಬಹದ್ದೂರ್ ಶಾಸ್ತ್ರಿಗಳೇ ಮಾಡಲಿ, ಮಹಾತ್ಮ ಗಾಂಧೀಜಿಯವರೇ ಮಾಡಲಿ, ಈ ಪ್ರಾಮಾಣಿಕತೆ ಇದು ಅಗತ್ಯವಾದ ಪ್ರಾಮಾಣಿಕತೆ ಅಲ್ಲ. ಯಾಕೆ ಅಂದರೆ ಅವ್ರಿಗೆ ಇಲಾಖೆ ಅಥವಾ ಸರ್ಕಾರ ಏನು ಕೊಡಬೇಕಾಗಿದೆಯೋ ಅದನ್ನು ಕೊಡ್ತಾ ಇದೆ. ಹೆಂಡತಿ ತಾನು ಮಿತವಾಗಿ ಖರ್ಚು ಮಾಡಿ ತನ್ನ ವೈಯಕ್ತಿಕ ಆಸೆ ಆಮಿಷಗಳನ್ನೆಲ್ಲ ಬಚ್ಚಿಟ್ಟು ಅಥವಾ ತುಳಿದಿಟ್ಟು ಹಣ ಕೊಟ್ಟಾಗ ಅವರು ಧನ್ಯವಾದ ಹೇಳಿದ್ರೆ ಮುಗಿದೋಗ್ತಿತ್ತು ಅಷ್ಟೇ. ಅವ್ರಿಗೂ ಸ್ವಾತಂತ್ರ್ಯ ಇರಬೇಕಲ್ಲ. ಶರಣರ ಮತ್ತು ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ, ಅದರಲ್ಲೂ ವಿಶೇಷವಾಗಿ ಗಾಂಧೀಜಿ ಅನುಯಾಯಿಗಳು ಲಾಲ್ ಬಹದ್ದೂರ್ ಶಾಸ್ತ್ರಿಗಳಿರಲಿ, ಸರ್ದಾರ್ ಪಟೇಲ್ರಿರಲಿ, ಇವರೆಲ್ಲರೂ ಕೂಡ ತುಂಬ ಒಳ್ಳೆಯವರು, ಶರಣ ಮಾರ್ಗಕ್ಕೆ ತುಂಬ ಸಮೀಪಕ್ಕೆ ಬರ್ತಾರೆ. ಆದರೆ ಹೆಣ್ಣು ಮಕ್ಕಳಿಗೆ ಕೊಡ್ತಕ್ಕಂಥ ಸ್ವಾತಂತ್ರ್ಯ ವಿಷಯದಲ್ಲಿ ಬಂದಾಗ ಅವರು ವೈದಿಕತೆಯನ್ನೇ ವೈದಿಕ ಮಾರ್ಗವನ್ನೇ ಅನುಸರಿಸ್ತಾರೆ. ಅದು ಸರಿಯಾದ ಪದ್ಧತಿ ಅಲ್ಲ. ಆದ್ರಿಂದ ಆ ಹಣವನ್ನ ಅವರು ಉಳಿಸೋದಕ್ಕೆ ಅವ್ರಿಗೆ ಅಧಿಕಾರ ಇದೆ. ಅದನ್ನು ದಾನ ಮಾಡಿದ್ರು, ಮತ್ತು ದಾನ ಮಾಡಿದ್ರು, ಅದನ್ನ ಕಷ್ಟ ಕಾಲದಲ್ಲಿ ದಾನ ಮಾಡಿದ್ರು. ಮತ್ತು ದಾನ ಮಾಡುವುದು ಕೂಡ ಒಂದು ಒಳ್ಳೆ ಕೆಲಸನೇ. ಆ ಕಾಲಕ್ಕೆ ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಹಣ ಕೊಡ್ತಕ್ಕಂಥದ್ದು ಲಲಿತಾ ಅವರು ಕೊಟ್ಟಿದ್ದು ತುಂಬ ಪ್ರಶಂಸನೀಯ ವಿಷಯ. ಅದನ್ನ ತನ್ನ ಮಕ್ಕಳಿಗೋ ಅಥವಾ ತನ್ನ ವೈಯಕ್ತಿಕ ಏನಾದರೂ ಸಾಮಾನು ತಗೊಳಕ್ಕೋ, ಮನೆನೂ ಏನೋ ಅಷ್ಟು ಚೆನ್ನಾಗಿರ್ಲಿಲ್ಲ ಅವ್ರದ್ದು, ಅದನ್ನು ವ್ಯವಸ್ಥೆಗೊಳಿಸೋಕ್ಕೋ ಅವ್ರು ಬಳಸ್ಬೋದಾಗಿತ್ತು. ಬಳಸಲಾರ್ದೇನೆ ಅವ್ರೇನು ಕೊಟ್ರಲ್ಲ, ಇದು ಬೇರೆಯವ್ರಿಗೆ ತುಂಬ ಒಳ್ಳೆ ಘಟನೆಯಾಗಿ ಕಾಣಿಸುತ್ತೆ. ಲಾಲ್ ಬಹದ್ದೂರ್ ಶಾಸ್ತ್ರಿಗಳನ್ನೇ ದೊಡ್ಡವ್ರು ಮಾಡ್ತಾರೆ. ಆದರೆ ನಮ್ಮ ನಿಜವಾದ ಚಿಂತನೆ ಪ್ರಕಾರ ಇದರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿಗಳದು ಅತಿ ಆಯಿತು ಪ್ರಾಮಾಣಿಕತೆ, ಪ್ರಾಮಾಣಿಕತೆನೂ ಅಲ್ಲ ಅದು, ಗೊತ್ತಾಯ್ತಲ್ಲ. ನನಗೆ ಸಂಬಳ ಕಡಿಮೆ ಕೊಡಿ ಅಂತ ಬರ್ಕೊಳ್ಳೋದಿದೆಯಲ್ಲ, ಅದು ಪ್ರಾಮಾಣಿಕತೆ, ಅದೇನು ಮೆಚ್ಚತಕ್ಕಂತಹದ್ದೇನಲ್ಲ. ಅಂದರೆ ನಿಯಮಗಳನ್ನು ನಾವು ಪಾಲಿಸುವಾಗ ನನ್ನೊಬ್ಬನ ನಿಯಮವನ್ನು ನೋಡ್ಲಿಕ್ಕೆ ಆಗಲ್ಲ. ಅಂದರೆ ಸಂಸ್ಥೆಯಾಗಲಿ ಅಥವಾ ಕುಟುಂಬ ಆಗಲಿ, ಸಾಮೂಹಿಕವಾಗಿ ನಾವು ಕೆಲಸ ಮಾಡುವಾಗ, ಸಾಮೂಹಿಕವಾದ ಜವಾಬ್ದಾರಿಯನ್ನು ನಿರ್ವಹಿಸುವಾಗ ನಾನು ಸಂಸ್ಥೆಗೆ ಅಥವಾ ಕುಟುಂಬದಲ್ಲಿದ್ದರೆ ಕುಟುಂಬಕ್ಕೆ ನಾವು ಬಾಧ್ಯಸ್ಥರಾಗಿರ್ಬೇಕೇ ಹೊರತು ನನ್ನ ನಿಯಮಗಳನ್ನೇ ನಾನು ಜಾರಿಗೆ ತರ್ತೀನಿ ಅಂತ ಹೋದರೆ ಅದು ಅರ್ಥ ಕಳ್ಕೊಳ್ಳುತ್ತೆ, ಜೊತೆಗೆ ಆ ಪಕ್ಕದವರ ಸ್ವಾತಂತ್ರ್ಯ ಹರಣ ಮಾಡುತ್ತೆ, ಅವರಿಗೆ ನೋವಾಗುತ್ತೆ. ಆವಾಗ ಪರಮಾತ್ಮನ ಕೃಪೆ ಸಿಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಜನಮನ್ನಣೆ ಪಡಿಬಹುದು ನೀವು, ನಿಮ್ಮಂಥವ್ರದ್ದೇ. ಮಹಾತ್ಮ ಗಾಂಧೀಜಿಯವರು ಅಷ್ಟೇ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳು ಅಷ್ಟೇ. ನಾನು ಹೇಳ್ತೀನಲ್ಲ, ತುಂಬಾ ಒಳ್ಳೆಯವರೇ. ಆದರೆ ಅಲ್ಲಮ ಪ್ರಭುಗಳು ಮೆಚ್ಚುವಂತಹ ಮಾರ್ಗ ಅಲ್ಲ ಅದು. ಅಲ್ಲಮ ಪ್ರಭುಗಳದ್ದು ವಿಶೇಷ ಏನಪ್ಪಾ ಅಂದ್ರೆ, ಸಾಧಕರಿಗೆ ಅವ್ರು ಮಾರ್ಗದರ್ಶನ ಮಾಡ್ತಾ ಇದ್ದಿದ್ದು ಹೇಗೆ ಅಂದ್ರೆ, ನೀ ಬಹಳ ಒಳ್ಳೆಯವನೇ ಅಪ್ಪ, ಆದರೆ ನಿನ್ನಲ್ಲಿ ಇಂತಹ ಕೊರತೆ ಇದೆ. ಸಿದ್ದರಾಮೇಶ್ವರರಿಗೆ ಮಾರ್ಗದರ್ಶನ ಮಾಡುವಾಗ, ಗೊಗ್ಗಯ್ಯನವರಿಗೆ ಮಾರ್ಗದರ್ಶನ ಮಾಡುವಾಗ, ಗೋರಕ್ಷನಿಗೆ ಮಾರ್ಗದರ್ಶನ ಮಾಡುವಾಗ ಅಲ್ಲಮ ಪ್ರಭುಗಳು ಅನುಸರಿಸುವ ಮಾರ್ಗ ಇದೆ. ಏನು, ನೀವೆಲ್ಲ ತುಂಬಾ ಸಾಧಕರೇ, ದೊಡ್ಡ ಸಾಧಕರೇನೆ, ಆದ್ರೆ ನಿಮ್ಮಲ್ಲಿ ಇಂತಹ ಕೊರತೆ ಇದೆ ನೋಡಿ. ಅಂದ್ರೆ 97% ತಗೊಂಡಿದ್ದೀರ, ಇನ್ನೊಂದು 3 ನಂಬರ್ ತಗೊಳಕ್ಕೆ ಇಷ್ಟು ಕೊರತೆ ಇದೆ, ಅದನ್ನು ತಗೋಬಹುದು ನೋಡಿ ಇದನ್ನ ಅಂತ ತೋರಿಸ್ಕೊಡೋದು ಅಲ್ಲಮ ಪ್ರಭುಗಳದ್ದು ಮಾರ್ಗ. ಅಲ್ಲಿ ಅವ್ರು ನೋಡ್ತಾ ಇದ್ದಿದ್ದು ಪರಮಾತ್ಮ ಮೆಚ್ಚುವಂತಹದ್ದು, ಜೊತೆಗೆ ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಹರಣ ಆಗಬಾರ್ದು, ಇನ್ನೊಬ್ಬರ ಸ್ವಾತಂತ್ರ್ಯಕ್ಕೆ ಚ್ಯುತಿ ಬರಬಾರ್ದು, ಜೊತೆಗೆ ಎಲ್ಲರೂ ಅಂದ್ರೆ ಎಲ್ಲ ಜನ ಮೆಚ್ಚಿ ನಡಕೊಂಡರೇನುಂಟು ಲೋಕದಿ, ಮನಮೆಚ್ಚಿ ನಡಕೊಂಬುದೇ ಚಂದವು. ಅದೇ ಅವರು ಮನಸ್ಸು ಮೆಚ್ಚೆ ನಡ್ಕೊಂತಾರೆ ಅವರು ಕೂಡ. ಆದರೂ ಅಲ್ಲಿ ಹೆಣ್ಣು ಮಕ್ಕಳಿಗಾಗ್ಲಿ ಅಥವಾ ಜೊತೆ ಕೆಲಸ ಮಾಡ್ತಕ್ಕಂಥವ್ರಿಗಾಗ್ಲಿ ಅವರ ಭಾವನೆಗಳಿಗೂ ಕೂಡ ನಾವು ಸ್ಪಂದಿಸ್ಬೇಕು ಅಂತಕ್ಕಂಥದ್ದನ್ನ ನಾವು ಈ ಘಟನೆಯಿಂದ ಪಾಠ ಕಲಿಬೋದು. ಇನ್ನು ಈವಾಗಿನ ಒಂದು ತಪ್ಪು ನಾವೇನ್ ಮಾಡ್ತಾ ಇದ್ದೀವಲ್ಲ, ನಾವು ನೀವು ನಡ್ಕೊಳ್ತಾ ಇರೋ ರೀತಿ ಇದೆಯಲ್ಲ ಇವಾಗ, ಗಾಂಧೀಜಿಯವ್ರಿಗೂ ವಿರುದ್ಧ, ಲಾಲ್ ಬಹದ್ದೂರ್ ಶಾಸ್ತ್ರಿಗಳಿಗೂ ವಿರುದ್ಧ, ಸ್ವಾತಂತ್ರ್ಯ ಹೋರಾಟಗಾರರಿಗೂ ವಿರುದ್ಧವಾಗಿ ನಾವೆಲ್ಲ ನಡ್ಕೊಳ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ, ಅತಿಯಾಗಿ ಕೊಳ್ಳುವಾಕ ಸಂಸ್ಕೃತಿ ಅಂತ ಕರೀತಾರೆ. ಏನೇ ಸಿಗ್ಲಿ ಅದನ್ನ ಕೊಂಡಿಟ್ಕೊಳ್ಳೋದು. ಅದಕ್ಕೆ ಮೋದಿಯವರು ಪ್ರೋತ್ಸಾಹ ಕೊಡ್ತಾ ಇದಾರೆ ಇವಾಗ, ಗೊತ್ತಾಯ್ತಲ್ಲ. ಎಲ್ಲ ಏನು ಪ್ರವಾಸ ಮಾಡಿ ನೀವು, ಅದು ದೇಶದ ಆರ್ಥಿಕತೆಯ ದೃಷ್ಟಿಯಿಂದ ಸರಿ ಇರ್ಬೋದೇನೋ, ಆಮೇಲೆ ಸ್ವದೇಶದ ವಸ್ತುಗಳನ್ನೇ ಖರೀದಿ ಮಾಡಿ ಅಂತ ಹೇಳ್ತಾರೆ ನಿಜ. ಆದರೆ ಕೊಳ್ಳುವಾಗ, ಸಂಗ್ರಹಿಸಿಕೊಳ್ಳುವಾಗ ಅಥವಾ ನಾವೇನೇ ಮಾಡುವಾಗಲೂ ಕೂಡ ನಮ್ಮ ದೇಶದ, ಸಮಾಜದ, ಪರಿಸರದ ಎಲ್ಲದರ ರಕ್ಷಣೆಯ ಹೊಣೆಯನ್ನ ಎಲ್ಲದರ ಕಡೆ ಗಮನ ಕೊಡ್ತಕ್ಕಂಥದ್ದು ನಾವು ನೀವು ಕಲಿಬೇಕು.
ಈಗ ನಮ್ಮೆಲ್ಲರೂ ಸಾಮಾನ್ಯವಾಗಿ ತಿನ್ನೋ ವಿಷಯ ಬರ್ತದೆ. ತಿನ್ನೋ ವಿಷಯದಲ್ಲಿ ನಾವು ಸ್ವಲ್ಪ ನಮ್ಮ ಮಾರ್ಗ, ನಮ್ಮದು ನಿಮ್ಮದು ಎಲ್ಲರದ್ದು ಮಾರ್ಗ ಯಾವ ಕಡೆ ಇರುತ್ತೆ ಅಂತಂದರೆ ಹೊಟ್ಟೆ ತುಂಬ ತಿನ್ನೋದು, ಚೆನ್ನಾಗಿ ತಿನ್ನೋದು. ಯಾಕಂದರೆ ರಾಜ್ಕುಮಾರ್ ಅವ್ರು ಹೇಳ್ತಿದ್ರಂತೆ ಮಕ್ಕಳಿಗೆ, ಚೆನ್ನಾಗಿ ಊಟ ಮಾಡ್ರಿ, ಚೆನ್ನಾಗಿ ತಿನ್ರಿ, ನಾವು ಬಣ್ಣ ಹಚ್ಚೋದೇ ತಿನ್ನೋಕ್ಕೋಸ್ಕರ, ಹೊಟ್ಟೆಗೋಸ್ಕರ, ಆದರೆ ಕರಗಿಸ್ರಿ ಅಂತ ಹೇಳ್ತಿದ್ರು. ಆದರೆ ಗಾಂಧೀಜಿಯವ್ರದ್ದೊಂದು ನಿಯಮ, ಸರಳ ಆಹಾರ, ಮಿತ ಆಹಾರ. ಅದಕ್ಕೆ ಅವರೊಂದು ನಿಯಮವನ್ನೇ ಹಾಕಿದ್ರು, ಅಸ್ವಾದ ಅಂತ ಹೇಳ್ಬಿಟ್ಟು. ಅಂದರೆ ಅತಿ ಟೇಸ್ಟ್ ಮಾಡೋಂಗಿಲ್ಲ, ಎಷ್ಟು ಅಗತ್ಯ ಇದೆಯೋ ಅಷ್ಟೇ ರುಚಿ ಇರಬೇಕು ಅಂತ ಗಾಂಧೀಜಿಯವರು ಹೇಳ್ತಾ ಇದ್ದಿದ್ದು. ಜೊತೆಗೆ ಅಗತ್ಯ ಇದ್ದಷ್ಟನ್ನೇ ತಿನ್ನಬೇಕು. ಇವತ್ತು ನಾವೆಲ್ಲರೂ, ನನ್ನನ್ನು ಹಿಡ್ಕೊಂಡು ಪ್ರತಿಯೊಬ್ಬರು ಕೂಡ ಎಷ್ಟೇ ನಾವು ಆಹಾರದಲ್ಲಿ ನಿಯಮ ಇಟ್ಕೊಂಡಿದ್ದೀವಿ, ಒಂದೇ ಸಾರಿ ಊಟ ಮಾಡ್ತೀವಿ, ಬೇಯಿಸಿದಾರು ಒಂದು ಸಾರಿ ಊಟ ಮಾಡ್ತೀವಿ, ಹಣ್ಣು ತಗೊಳ್ತೀವಿ ಅಂದರೂ ಕೂಡ ತಪ್ಪಿ ಮತ್ತೆ ಒಂದು ಸ್ವಲ್ಪ ಜಾಸ್ತಿ ತಗೊಂಡು ಒದ್ದಾಡ್ತಿರ್ತೀವಿ, ಆರೋಗ್ಯಕ್ಕೆ ತೊಂದರೆ ಮಾಡ್ಕೊತೀವಿ, ಅಥವಾ ಬೆಳಗ್ಗೆ ಎದ್ದೇಳೋದು ತಡ ಮಾಡ್ಕೊಳ್ತೀವಿ, ಏನೋ ಮಾಡ್ಕೊಂಡ್ಬಿಡ್ತೀವಿ. ಗಾಂಧೀಜಿಯವ್ರದ್ದೊಂದು ಘಟನೆ ನಡೆಯುತ್ತೆ. ಅವ್ರಿಗೆ ಅತ್ಯಂತ ಶಿಸ್ತಿನ ಊಟದ ಪದ್ಧತಿ ಅವ್ರದ್ದು. ಅವ್ರದ್ದು ಆರೋಗ್ಯನೂ ಅಷ್ಟೇನೆ, ಆರೋಗ್ಯ ಬಹಳ ಸೂಕ್ಷ್ಮ ಗಾಂಧೀಜಿಯವ್ರದ್ದು. ಅವರ ಆಹಾರದ ಪದ್ಧತಿನಲ್ಲಿ ತಪ್ಪು ಮಾಡೋ ಹಾಗೆ ಇರಲಿಲ್ಲ. ಬೆಳಿಗ್ಗೆ ಹೊತ್ತು ಖರ್ಜೂರ ತಗೊಳ್ಳೋ ಪದ್ಧತಿ ಇಟ್ಕೊಂಡಿರ್ತಾರೆ, ಖರ್ಜೂರ ತಗೊಳ್ತಕ್ಕಂಥ. ಅದನ್ನ ಅವ್ರಿಗೆ ಕೆಲಸ ಬಹಳ ಅಲ್ಲ, ಇವರು ಸರ್ದಾರ್ ವಲ್ಲಭಾಯ್ ಪಟೇಲರು ಶಿಷ್ಯನ ಥರ ಕೆಲಸ ಮಾಡ್ತಿರ್ತಾರೆ. ಅವ್ರಿಗೆ ಒಂದು 6 ವರ್ಷ ವ್ಯತ್ಯಾಸ. ಗಾಂಧೀಜಿ 6 ವರ್ಷ ದೊಡ್ಡವರು, ಸರ್ದಾರ್ ಪಟೇಲರು ಒಂದು 6 ವರ್ಷ ಸಣ್ಣವರು ವಯಸ್ಸಿನಲ್ಲಿ. ಇಬ್ಬರು ಒಂದೇ ರಾಜ್ಯದವರು, ಒಂದೇ ಭಾಷೆ ಮಾತಾಡೋರು. ಎಷ್ಟೇ ನಾವು ದೊಡ್ಡವರಾದರೂ ಕೂಡ ಈ ಭಾಷಾಭಿಮಾನ, ರಾಜ್ಯಾಭಿಮಾನ ಖುಷಿ ಕೊಡುತ್ತೆ. ಸರಿ, ಸರ್ದಾರ್ ವಲ್ಲಭಾಯ್ ಪಟೇಲರು ಗಾಂಧೀಜಿ ಸೇವೆ ಮಾಡ್ತಿದ್ರು. ಅವ್ರಿಗೇನು ವ್ಯವಸ್ಥೆ ಮಾಡಿಕೊಡೋದು, ಜೋಡಿಸ್ಕೊಡೋದು. ದಿವಸ ಬೆಳಗ್ಗೆ ಆ ಖರ್ಜೂರ, ಈಗ ಥರ ಸೀಡ್ಲೆಸ್ಸು ಅದೆಲ್ಲ ಬರ್ತಿರ್ಲಿಲ್ಲ ಅವಾಗ, ಬೀಜ ಬಿಡಿಸೋದು, ಖರ್ಜೂರದ ಬೀಜ ಬಿಡಿಸಿ ಅವರು 15 ಖರ್ಜೂರ ಎಣಿಸಿಡ್ಬೇಕು, ಅಲ್ಲ 10 ಖರ್ಜೂರ ಎಣಿಸಿಡ್ಬೇಕು ಬೀಜ ಬಿಡಿಸ್ಬಿಟ್ರು. ಒಂದು ದಿವಸ ಬಿಡಿಸಿಡುವಾಗ ಸ್ವಲ್ಪ ಜಾಸ್ತಿ ಇಟ್ಬಿಟ್ಟಿದ್ದಾರೆ. ಗಾಂಧೀಜಿ ನೋಡ್ತಾರೆ, ಏನಪ್ಪ ಪಟೇಲ್ ಯಾಕೋ ಸ್ವಲ್ಪ ಜಾಸ್ತಿ ಇಟ್ಟಂಗೆ ಕಾಣ್ತೀಯಲ್ಲೋ. ಆಮೇಲೆ ಏನಿಲ್ಲ ಬಾಪೂಜಿ, ಒಂದು 5 ಜಾಸ್ತಿ ಇಟ್ಟಿದ್ದೀನಿ, ಇಷ್ಟೆಲ್ಲ ಕೆಲಸ ಮಾಡ್ತೀರಾ, ವಾಕಿಂಗ್ ಹೋಗಿ ಬಂದಿದ್ದೀರಾ, ಎಲ್ಲ ಮಾಡಿದ್ದೀರಾ, ಒಂದು 5 ಸ್ವಲ್ಪ ಜಾಸ್ತಿ ತಿನ್ನಿ ಏನಾಗತ್ತೆ ಅಂತಂತ.
ಆವಾಗ ಎಣಿಸ್ತಾರೆ ಗಾಂಧೀಜಿ, ಅದನ್ನ ಕರಾರುವಾಕ್ಕಾಗಿ ಎಣಿಸೇ ಬಿಡ್ತಾರೆ. 10ರ ಬದಲಾಗಿ 15 ಇದೆ. ಆವಾಗ thanks ಕಣಯ್ಯ ನಿನಗೆ, ಎಷ್ಟು ಒಳ್ಳೆ ಲೆಕ್ಕ ಹೇಳ್ಕೊಟ್ಟಲ್ಲ ನನಗೆ ಅಂತಂತ. ಯಾಕೆ ಅಂತ, ಏನಿಲ್ಲ, 15 10 15 ಸ್ವಲ್ಪ ಜಾಸ್ತಿ ತಿನ್ನಿ ಅಂತ ಹೇಳ್ದಿಲ್ಲ, ನಾನು ಇನ್ನೂ ಒಂದು ಅನ್ವಯ ಮಾಡ್ಕೊತೀನಪ್ಪ, 5 10 ಸ್ವಲ್ಪ ಕಡಿಮೆನೇ ತಿಂತೀನಿ ನೋಡೋಣ. ಗೊತ್ತಾಯ್ತಲ್ಲ? ಇದು ಗಾಂಧೀಜಿಯ ಅಪರಿಗ್ರಹ ನಿಯಮ. ಅಂದ್ರೆ ಅಪರಿಗ್ರಹ ನಿಯಮ ಇಟ್ಕೊಂಡಿರ್ತಾರೆ ಅವರು. ಅಂದ್ರೆ ಪತಂಜಲಿ ಋಷಿಗಳು ಕೊಟ್ಟಂತಹದ್ದು. ಅತಿ ಸಂಗ್ರಹ ಮಾಡುವ ಹಾಗಿಲ್ಲ, ಸಿಕ್ಕಿದ್ದನ್ನೆಲ್ಲ ಇಸ್ಕೊಳ್ಳೋದು. ನಾವು ಮಾಡ್ತೀವಲ್ಲ, ಏನಾರ ಬರಲಿ ಫ್ರೀ ಬರಲಿ ಒಟ್ಟು ತಗೊಂಬಿಡೋಣ, ನನ್ನ ಹತ್ರ ಇರಲಿ ಬಿಡ್ಲಿ, ಯಾರಿಗಾರು ಕೊಡೋಣ, ಏನಾರ ಮಾಡೋಣ, ಫ್ರೀ ಬಂದಿದ್ದೆಲ್ಲ ತಗೊಳಕ್ ಎಲ್ಲರೂ ಇಷ್ಟಪಡ್ತೀವಿ. ರಾಜಕಾರಣಿಗಳನ್ನ ಹಿಡ್ಕೊಂಡು ನನ್ನವರೆಗೆ, ನನ್ನಿಂದ ಹಿಡ್ಕೊಂಡು ಭಿಕ್ಷುಕರವರೆಗೆ ಎಲ್ಲರೂ ಅದನ್ನ ನಾವು ಮಾಡ್ತೀವಿ. ಆದ್ರೆ ಗಾಂಧೀಜಿ ಏನ್ ಮಾಡ್ತಿದ್ರು ಅಂದ್ರೆ, ಬೇಡಪ್ಪ, ನಾನು 5 ಖರ್ಜೂರ ತಿಂದು ತೃಪ್ತಿಯಾಗಿರ್ಬೋದಲ್ಲ, ಇನ್ಮೇಲೆ 10 ಬಿಡಿಸ್ಬೇಡ, 5 ಬಿಡಿಸ್ಬಿಡು ಅಂತ ಹೇಳ್ತಾರೆ. ಎಷ್ಟು ಕಷ್ಟ ಆಗಿರ್ಬೇಕಲ್ಲ ಸರ್ದಾರ್ ಪಟೇಲ್ರಿಗೆ, ನಾನೇ ಇವ್ರ ನಿಯಮ, ಇವ್ರನ್ನ ಇನ್ನೂ ಕಮ್ಮಿ ತಿನ್ನಂಗೆ ಮಾಡಿದ್ನಲ್ಲ ಅಂತೇಳಿ. ಹೀಗೆ ಗಾಂಧೀಜಿ ತಿದ್ದುತ್ತಾ ಇದ್ದಿದ್ದು, ಪಾಠ ಕಲಿಸ್ತಾ ಇದ್ದಿದ್ದು. ಜೊತೆಗೆ ಯಾಕೆ ಮಹಾತ್ಮರಾದ್ರು ಗಾಂಧೀಜಿ? ಬರೀ ಸ್ವಾತಂತ್ರ್ಯ ಹೋರಾಟದಿಂದ ಮಹಾತ್ಮರಾಗ್ಲಿಲ್ಲ. ಸ್ವಾತಂತ್ರ್ಯ ಹೋರಾಟ ಬೇರೆ ಬೇಕಾದಷ್ಟು ಜನ ಮಾಡಿದ್ದಾರೆ, ಜೈಲಿಗೆ ಬೇಕಾದಷ್ಟು ಜನ ಹೋಗಿದ್ದಾರೆ, ಆಮೇಲೆ ಸರಳವಾದ ಜೀವನ, ಬಟ್ಟೆ ಕಡಿಮೆ ಹಾಕೊಂಡಿದ್ದಾರೆ, ಬಹಳ ಕಷ್ಟ, ಗಾಂಧೀಜಿಗಿಂತ ಕಷ್ಟಪಟ್ಟಿದ್ದಾರೆ. ಆದರೆ ಗಾಂಧೀಜಿ ಇಟ್ಕೊಂಡಂತಹ ನಿಯಮಕ್ಕೆ ಸ್ವಲ್ಪವೂ ಚ್ಯುತಿ ಬರಲಾರದ ಹಾಗೆ ತಮ್ಮ ಆತ್ಮಶಕ್ತಿಯನ್ನ ಜಾಗೃತಿ ಮಾಡ್ಕೊಂಡ್ರಲ್ಲ, ಅದು ನಾವು ಗಾಂಧೀಜಿಯವರಿಂದ ಕಲಿತಕ್ಕಂತಹ ಪಾಠ. ಈಗಿನ ಜನಾಂಗ ಇದನ್ನು ಕಲಿದೆ ಹೋದ್ರೆ, ಅಂದ್ರೆ ನನಗೆ ಬರ್ತಕ್ಕಂಥದ್ದೆಲ್ಲ ಬಂದ್ಬಿಡ್ಲಿ ಎನ್ನುವ ಆ ಲಾಲಚ್, ದುರಾಸೆ ಇಲ್ಲಿ ನಾವು ಕಡಿಮೆ ಮಾಡ್ಕೊಳ್ಳದೆ ಹೋದ್ರೆ ನಾವು ಬಹಳ ದೊಡ್ಡ ತೊಂದರೆಯನ್ನು ಅನುಭವಿಸ್ತೀವಿ. ಆರೋಗ್ಯ ದೃಷ್ಟಿಯಿಂದ, ಮಾನಸಿಕ ದೃಷ್ಟಿಯಿಂದ, ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಎಲ್ಲ ದೃಷ್ಟಿಯಿಂದನೂ ನಾವು ಚೆನ್ನಾಗಾಗಬೇಕು ಅಂದ್ರೆ ಇವುಗಳನ್ನು ಸರಿಯಾಗಿ ಪಾಲಿಸ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.